ನಗರ ಗತ ವೈಭವವನ್ನ ಸಾರುವಂತಹ ಹಂಪಿ ಉತ್ಸವ 2025 ವರ್ಷದಿಂದ ವರ್ಷಕ್ಕೆ ಕಳೆಗಟ್ತಾ ಇದೆ ಅಂತಾನೆ ಹೇಳ್ಬೋದು. ನಿನ್ನೆಯಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದು ಸೇರಿದ್ದೀರಾ, ನೋಡೋದಕ್ಕೆ ಖುಷಿ ಆಗತ್ತೆ. ವಿಶ್ವದಾದ್ಯಂತ ಹಂಪಿ ಉತ್ಸವ ಹೆಸರು ಮಾಡ್ತಾ ಇದೆ. ಹೊಡಿರಿ ಚಪ್ಪಾಳೆ. ಹಂಪಿ ಅಂತ ಹೇಳಿದ್ರೆ ಬರೀ ಪಕ್ಕದ ರಾಜ್ಯ, ಆ ರಾಜ್ಯ ಅಲ್ಲ, ಇಡೀ ವಿಶ್ವ ತಿರುಗಿ ನೋಡ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ಖುಷಿ ಸಮಾಚಾರ ಏನಿದೆ? ಸೊ ಇದಕ್ಕೆ ನೀವು ಹೆಮ್ಮೆಯಿಂದ ತಲೆದೂಗ್ಬೇಕು, ಹೆಮ್ಮೆಯಿಂದ ಎಸ್, ನಾವು ಕನ್ನಡಿಗರು, ನಮ್ಮ ಕಲೆ ಸಂಸ್ಕೃತಿ ತವರುವುದಾದಂತಹ ಹಂಪಿಯ ಸ್ಥಳದಲ್ಲಿ ನಾವೆಲ್ಲರೂ ಇದೀವಿ ಅಂತ ಹೇಳಿ ಖುಷಿ ಪಡ್ಬೇಕು. ಹೌದು, ನೀವೆಲ್ಲರೂ 100% ಆಸ್ವಾದಿಸ್ಬೇಕು ಈ ಕಾರ್ಯಕ್ರಮ ಅಂತ ಹೇಳಿದ್ರೆ ನೋಡಿ, ನಿಮ್ಗೋಸ್ಕರ ಎಷ್ಟು ಸುಸಜ್ಜಿತವಾಗಿ ತಾಳವಾದ್ಯಗಳನ್ನ ಅವರು ಸಿದ್ಧತೆ ಪಡಿಸ್ತಾ ಇದ್ದಾರೆ. ಅವ್ರಿಗೂ ಸ್ವಲ್ಪ ಕಾಲಾವಕಾಶ ಬೇಕು. ಈ ಕಾಲಾವಕಾಶ ನೀವು ತುಂಬಬೇಕು ನಿಮ್ಮ ಚಪ್ಪಾಳೆಗಳ ಮೂಲಕ. ಅವಾಗ್ಲಿಂದ ಹೇಳ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ಚಪ್ಪಾಳೆ ಬಂದ್ರೆ ಅವ್ರಿಗೂ ಕೂಡ ಪರ್ಫಾರ್ಮೆನ್ಸ್ ಕೊಡೋಕೆ ಜೋಶ್ ಜಾಸ್ತಿ ಆಗತ್ತೆ. ಹೊಡಿರಿ ಚಪ್ಪಾಳೆ, ಸುಮ್ನೆ ಯಾರು ಕೂರಂಗಿಲ್ಲ. ಈ ಚುಮು ಚುಮು ಚಳಿಯಲ್ಲಿ ಚಪ್ಪಾಳೆ ಹೊಡೆದ್ರೆ ಸ್ವಲ್ಪ ಬೆಚ್ಚಗಾಗತ್ತಂತೆ. ಹೊಡಿತಾ ಇರ್ಬೇಕು ಚಪ್ಪಾಳೆ, ನಿಲ್ಲಿಸಬಾರ್ದು. ಎಲ್ಲೋ ಅಲ್ಲೋ ಇಲ್ಲೋ ಒಂದೆರಡು ಚಪ್ಪಾಳೆಗಳು ಮಾತ್ರ ಕೇಳಿಸ್ತಾ ಇದೆ. ಕಮಾನ್, ಇನ್ನೂ ಬರ್ಲಿ, ಇನ್ನೂ ಬರ್ಲಿ. ಬೀಟ್ ಗುರೂಸ್ ರೆಡಿನಾ? ನೀವ್ ರೆಡಿ ಇದ್ದೀರಾ ಅಲ್ವಾ? ಆ ಎಲ್ಲಿ ಬೀಟ್ ಗುರೂಸ್ ಅಂತ ಹೇಳ್ತಾ ಹೋಗಿ ಅವ್ರಿಗೆ. ಬೀಟ್ ಗುರೂಸ್, ಬೀಟ್ ಗುರೂಸ್, ಕೂಗ್ಬೇಕು, ಕೂಗಿ ನೋಡೋಣ. ಬೀಟ್ ಗುರೂಸ್, ಬೀಟ್ ಗುರೂಸ್. ನಂಗೇನು ಕೇಳಿಸ್ತಾನೆ ಇಲ್ಲಪ್ಪ. ಅಲ್ಲಿ ಮಕ್ಳು ಹೇಳೋದ್ ಮಾತ್ರ ಕೇಳಿಸ್ತಾ ಇದೆ.
Check.
Yes, over to Beat Gurus.
Hampi. Okay Hampi, ರೆಡಿನಾ? ಇನ್ ಸ್ವಲ್ಪ ಹೊತ್ತಲ್ಲಿ ಬೀಟ್ ಗುರೂಸ್ ಅವ್ರ ಬೀಟ್ಗೆ ಡಾನ್ಸ್ ಮಾಡೋದಕ್ಕೆ, ಹಾಡು ಹೇಳೋದಕ್ಕೆ ನೀವ್ ರೆಡಿ ಆಗಿ. ಅದಾದ ನಂತರ ಕೃಷ್ಣಂ ಪ್ರಣಯ ಸಖಿ ಈ ಚಿತ್ರದ ನಾಯಕ ನಟಿ ಶರಣ್ಯ ಶೆಟ್ಟಿ ಅವರು ಇನ್ ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಮುಂದೆ ಬಂದು ಡಾನ್ಸ್ ಮಾಡೋರಿದ್ದಾರೆ. ಅದಾದ ನಂತರ ಮ್ಯಾಜಿಕಲ್ ಕಂಪೋಸರ್ ಯಾರು?
Okay, say AJ, say AJ, say AJ. Amazing. ಇಷ್ಟು ಪರ್ಫಾರ್ಮೆನ್ಸಸ್ ನಿಮ್ ಎಲ್ಲರಿಗೋಸ್ಕರ ಬಾಕಿ ಇದೆ. ನಿಮ್ಮ ಕೈ ಚಪ್ಪಾಳೆಗಳು ಸತತವಾಗಿ ಬರ್ತಾ ಇರ್ಲಿ. ನಮ್ಮ ಬೀಟ್ ಗುರೂಸ್ ನೋಡಿ, ಅವ್ರ ಬೀಟ್ಗೆ ನಿಮ್ಗೆ ಡಾನ್ಸ್ ಮಾಡ್ಸೋದಕ್ಕೆ, ಹಾಡು ಹೇಳ್ಸೋದಕ್ಕೆ ಫುಲ್ ರೆಡಿ ಆಗಿದ್ದಾರೆ. What's Hema?
Okay, so ಈಗ ನೀವೆಲ್ಲರೂ ಒಂದ್ ಕಡೆಯಿಂದ ಸ್ವಲ್ಪ ಶಿಳ್ಳೆ ಸೌಂಡ್ ಕೇಳಿಸಿದ್ರೆ ಟಕ್ ಅಂತ ಇವ್ರು ಶುರು ಮಾಡ್ತಾರೆ ಅಂತ ಹೇಳಿದ್ದಾರೆ. ಓಕೆ, ಟ್ರಯಲ್ ನೋಡೋಣ. ಏನ್ ಸರ್?
ಆ ಕಡೆಯಿಂದ
ಏನ್ ಸರ್ ಕಲ್ ಏನು ಒಳ್ಳೆ ಹೇಳಿದ್ರಿ ನೀವು.
ಸಾಂಗ್ ಹಾಡ್ಬೇಕಂತ.
ಓಕೆ ಓಕೆ, ಇವಾಗ ಇಲ್ಲಿಂದ ಶಿಳ್ಳೆ ಶುರು. ಏ ಸೂಪರ್, ಏ ವೆರಿ ನೈಸ್, ಏ ಲವ್ಲಿ ಮಾ, I love you.
<laughs> ಯಾ ನೋಡಿ ಎಷ್ಟು ಜೋಶು.
ಒಂದ್ ನಿಮಿಷ ಈ ಕಡೆ ಸೌಂಡ್ ಬರುತ್ತಾ ನೋಡೋಣ.
ಹೇ, ಆ ವೇವ್ ಕೇಳಿದ್ಯಾ? That wave ಶಿಳ್ಳೆ ಮಾಡ್ಕೊಂಡ್ ಅಲ್ಲಿವರೆಗೂ ತಲುಪ್ಲಿ, ಓಕೆನಾ?
ಈ ತರ. ಹಾ, ಏಯ್ ನೀವ್ ಎಷ್ಟು ಒಳ್ಳೆಯವ್ರು ಗೊತ್ತಾ? ಇಷ್ಟೇನಾ?
ಇಲ್ವಂತೆ, ಅಲ್ಲಿ ನೋಡು, ಇನ್ನೂ ಜೋರಾಗಿ.
ಅಷ್ಟೇನಾ? ಆಹಾ, ಕೇಳೋದಕ್ಕೆ ಸಗವಾಗಿದೆ. ಓಕೆ, ಅಲ್ಲಿರೋ ನಮ್ ಗಂಡ್ ಮಕ್ಳು
ಏ, ಅವ್ರು ಸೂಪರ್ ಆಗಿ ಚಪ್ಪಾಳೆ ಹೊಡಿತಾರೆ, ಬರ್ಲಿ ಎಲ್ಲಾರು ವೇವ್ ಮಾಡುವಾದ?
ಶಿಳ್ಳೆ ಹೊಡಿಯಕ್ ಬರಲ್ವಾ? ಅದು
ಆ ಸೂಪರ್.
ಕೇಳಿಸ್ತಿಲ್ಲ. ಅದು ಒಂದ್ ನಿಮಿಷ ಇರಿ. ಈ ಕಡೆ ನಮ್ಮ ಹುಡುಗರ್ ಕತೆ ಏನಪ್ಪಾ?
ನಮ್ ಹುಡುಗರೆಲ್ಲ ಗಿಚ್ಚಿ, ಹೌದಾ ಇಲ್ವಾ?
ಕೇಳಿಸ್ತಿಲ್ಲ. ನಮ್ DC ಸಾಹೇಬ್ರಿಗೆ, ನಮ್ ಹಂಪಿ ಉತ್ಸವಕ್ಕೆ. ಎಲ್ರು ಈಗ ನಾವೇನೋ ಹೇಳ್ತೀವಿ, ನೀವು ಐಸ ಅಂತ ಕಿರ್ಚ್ಬೇಕು, ಓಕೆನಾ? ಅಲ್ಲಿ ನೋಡು, ಇಲ್ಲಿ ನೋಡು, ನಮ್ ಹೆಣ್ಮಕ್ಳ ನೋಡು,
ಐಸ್ ಐಸ್ ಐಸ್
ನಮ್ಮ ಆಂಟಿ ನೋಡು,
ಐಸ್
ಇರ್ಲಿ ನಮ್ಮ ಅಂಕಲ್ ನೋಡು,
ಐಸ್.
ನಮ್ ಹಂಪಿ ಉತ್ಸವ. ಕೇಳಿಸ್ತಿಲ್ಲ, ಬರೀ ಇಲ್ಲೇ ನಮ್ಮ ಹುಡುಗರು, ಇಲ್ಲಿ ನಮ್ಮ ಹುಡುಗರು ಇರೋದು ಆಕ್ಚುಲಿ.
ಏ, ಇದಕ್ಕೆ ಸ್ವಲ್ಪ ಜೋರಾಗಿ. ಅಲ್ಲಿ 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 ಏನೋ ಹೇಳ್ತಾರೆ.
ಯಾಕೆ ಸೌಂಡು?
ನಮ್ಮ ಹಂಪಿ ಉತ್ಸವ
ಹಂಪಿ ಉತ್ಸವಕ್ಕೆ
ಐಸ್
RCB RCB.
RCB RCB.
ನಮ್ಮ ಅಪ್ಪುಗೆ. ಇವಾಗ ಬಂತು ಎನರ್ಜಿ. ಓಕೆ, ಇವಾಗ
ಈಗ ಒಂದ್ಸರಿ ಜೈಕಾರನು ಹಾಕ್ಸ್ಬಿಡೋಣ, ಆಯ್ತಾ?
ಆಕ್ಚುಲಿ ಹೌದು, ಈಗ
ನಮ್ಮ ಹಂಪಿ ವಿರೂಪಾಕ್ಷನಿಗೆ ಮೊದಲನೇದಾಗಿ ಜೈಕಾರ ಹಾಕ್ಸ್ಬಿಡೋಣ.
ಶುರು ಮಾಡೋಣ, why not?
Okay, 3, 2, 1. ನಮ್ಮ ಹಂಪಿಯ ವಿರೂಪಾಕ್ಷನಿಗೆ. ಸೂಪರ್, ಏನ್ ಎನರ್ಜಿ.
Okay, ಇವಾಗ ಹಂಪಿ ಅಂದ್ರೇನೆ ಒಂಥರ ಏನೋ ಖುಷಿ ಅಲ್ಲ ರೀ. ಹಂಪಿ ಉತ್ಸವ ಇಷ್ಟೊಂದು ಜೋರಾಗಿ ನಡೆಯುತ್ತೆ ಅಂತಂದ್ರೆ ನಾವೆಲ್ಲರೂ ಕನ್ಸ್ ಕೂಡ ಅನ್ಕೊಂಡಿರಲ್ಲ, ಕನ್ಸಲ್ ಕೂಡ. ಯಾಕಂದ್ರೆ ಪ್ರತಿ ವರ್ಷ ಬಂದಾಗ್ಲೂ ಜನ ಹೆಚ್ಚಾಗ್ತಾನೆ ಇರ್ತಾರೆ. ಸೊ ಹೀಗಾಗಿ ಅದೊಂಥರ ಏನೋ ಖುಷಿ ನಮ್ಗೆ ಬೆಂಗಳೂರಿಂದ ಬರಕ್ಕೆ. ಅದಕ್ಕೆ ನಮ್ ಬೆಂಗಳೂರ್ ಜನಕ್ಕೆ ನೀವೇನು ನಿಮ್ ತಾಕತ್ತೇನು ಅಂತ ಕೇಳಿಸ್ಬೇಕಲ್ವಾ? ಹೀಗಾಗಿ ಇಲ್ಲಿಂದ ಶುರು ಮಾಡ್ತೀನಿ. Okay, here we go. ನೀವೇನ್ ಮಾಡ್ಬೇಕು, ಜೋರಾಗಿ ಒಂದು ಚಪ್ಪಾಳೆಯನ್ನ ಕೊಡೋದ್ರ ಮೂಲಕ, ಶಿಳ್ಳೆಯನ್ನ ಕೊಡೋದ್ರ ಮೂಲಕ ನಮ್ಮ ಬೆಂಗಳೂರನ್ನ ವಿಧಾನಸೌಧ ಏನಿದೆ ಅಲ್ಲಿ ಕೇಳಿಸ್ಬೇಕು. Okay, 1 2 3 go. Hampi! ಸಾಲ್ತಾ ನಮ್ DC ಸಾಹೇಬ್ರು ಹೇಳ್ತಾ ಇದಾರೆ ಚಾನ್ಸೇ ಇಲ್ಲ, ನಮ್ ಜನ ಇನ್ನೂ ಜೋರಿದ್ದಾರೆ ಅಂತ. ಓಕೆ, ಇನ್ನೂ ಜೋರಿದಾರಂತಪ್ಪ ನಮ್ ಜನ. ನಮ್ಮ ಅಪ್ಪು ಸರ್ ಫ್ಯಾನ್ಸ್ ಎಷ್ಟ್ ಜನ ಇದ್ದೀರಾ? ಮೇಡಮ್ ಅಲ್ಲ ಮೇಡಮ್, ರಾಂಗ್. ನೀವು ಪ್ರಶ್ನೆ ಕೇಳ್ತಾ ಇರೋದೇ ತಪ್ಪು, ಇಲ್ಲಿರೋದೇ ಅಪ್ಪು ಸರ್ ಫ್ಯಾನ್ಸು ಅಂತ ಹೇಳ್ತೀರಾ. ಆ ನಮ್ಮ ನಗುಮುಖದ ಒಡೆಯನಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಸಾಲ.